ಐದು
ಎಲ್ಲ ತಗೊಂಡು.
ಇಲ್ಲಿ ಬೆಲ್ಲದ ಆರತಿ ಮಾಡೋದೇ ವಿಶೇಷ. ಯಾರೇ ಬಂದರೂ ಕೂಡ ಇಲ್ಲಿ ಬೆಲ್ಲದ ಆರತಿನ ಮಾಡಿ ಅಮ್ಮನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ನೀವು ಇಲ್ಲಿ ತೆಂಗಿನಕಾಯಿ ಕಟ್ಟೋದೇ ಆಗಲಿ ಯಾವುದೇ ಒಂದು ಪೂಜೆಗಳನ್ನ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ 5 ಭಾನುವಾರಗಳಲ್ಲಿ ನಿಮ್ಮ ಸಮಸ್ಯೆಗಳು ಖಂಡಿತ ಬಗೆಹರಿಯುತ್ತೆ. ನಾನು ಕೂಡ ಇದರ ಫಲನ ಅನುಭವಿಸಿದ್ದೀನಿ. ಹಾಗೆ ಇಲ್ಲಿ ಬಸಪ್ಪನ ಬಂದು ಆಶೀರ್ವಾದ ಪಡೆದ್ರೆ ಕೂಡ, ಹಾಗೆ ಇಲ್ಲಿ ತೀರ್ಥಸ್ಥಾನಗಳು ಮಾಡಿದ್ರು ಕೂಡ ನಮ್ಮ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಈ ತೀರ್ಥಸ್ಥಾನ ಮಾಡೋದ್ರಿಂದ ಬಗೆಹರಿಯುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಇಲ್ಲಿ ಬಂದು ನನ್ನ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿದ್ದೀನಿ. ನೀವು ಕೂಡ ಎಲ್ಲರೂ ಬಂದು ತಾಯಿ ಆಶೀರ್ವಾದಕ್ಕೆ ಕೃಪೆಯಾಗಿ.
ನಿನ್ನ ಕೈಲಿ ಏನಾದರೂ ಆಗೋದಾದರೂ ಮಾಡಿಸು, ಇಲ್ಲ ನಾನು ಬರೋಕ್ಕಿಲ್ಲ, ನಾನು ಕಾಲಿಡಲ್ಲ ಅಂತ ಹೇಳಿದ್ದೆ. ಈ ಥರ ನಾನು ಚಾಲೆಂಜ್ ಮಾಡಿದ್ದು. ನಾನು ಯಾವುದೇ ಒಂದು ಸನ್ನಿಧಿಗೆ ಹೋದ್ರು ಚಾಲೆಂಜು. ನಮ್ಗೆ ಇಲ್ಲಿ ಯಾರು ನಂಟರು ಯಾರೂ ಇಲ್ವಲ್ಲ ಸರ್, ಇಲ್ಲಿ ನಾವು ಬಂದಿರ್ತೀವಿ ಅಕ್ಕನ ನಂಬ್ಕೊಂಡು. ಅದಕ್ಕೋಸ್ಕರ ನಾನು ಚಾಲೆಂಜ್ ಮಾಡಿ ನಾನು ಗೆದ್ದಿದ್ದೀನಿ. ಏಯ್, ಇದು ಸುಳ್ಳು ಅಂದರೆ ಅವನು ಮೂರ್ಖ ಸರ್, ಸದಮೂರ್ಖ ಸರ್. ಒಂದು ಭಕ್ತಿ ಅಂದರೆ ಏನು ಗೊತ್ತಾ ಸರ್? ನಂಬಿಕೆ. ಇಲ್ಲಿ ನಂಬಿಕೆ ಇದೆ ಸರ್, ಆ ತಾಯಿ ನೆಲೆಸಿದ್ದಾಳೆ. ಈ ಚಾಮುಂಡೇಶ್ವರಿಯಲ್ಲಿ ಮೈಸೂರಲ್ಲಿ ಇರ್ತಲ್ಲ ಸರ್, ಅಲ್ಲೇ ಹೋಗ್ಬೋದಾಯ್ತಲ್ಲ. ಮಂಡ್ಯದಲ್ಲೂ ಇದೆಯಲ್ಲ ಸರ್ ಚಾಮುಂಡೇಶ್ವರಿ ಟೆಂಪಲ್ಲು, ಊರಲ್ಲೆಲ್ಲ ಇರ್ತದೆ. ಇಲ್ಲಿ ಏನೋ ಒಂದು ಆ ತಾಯಿಯ ಒಂದು ಮಹಿಮೆ ಇದೆ ಸರ್. ಇದು ಪಕ್ಕ ಇರೋದಕ್ಕೆ ಇಷ್ಟು ಜನ ಬರೋದು ಸರ್. ಈ ಜನ ಅಂತಿಂಥ ಜನ ಅಲ್ಲ ಸರ್, ನಂಬಿಕೆನೇ ಇಲ್ಲ ಜನ. ಆದರೆ ಎಲ್ಲರನ್ನೂ ಒಗ್ಗೂಡಿಸ್ತಾವಳೆ ಅಂದರೆ ಅವಳ ಕೈ ಆ ಶಕ್ತಿ ಸರ್. ಅದೊಂದು ಪವರ್ಫುಲ್ಲು ಸರ್. ಯಾವನೋ ಹೇಳೋದು ಅಂತ ನಂಬೇಡಿ, ಇದು ಪವರ್ಫುಲ್ಲು, ನಂಬಿಕೆ ಪಕ್ಕ ಸರ್, ಖಂಡಿತ ಕೆಲಸ. ಇದಾಗಲೇ ಎರಡನೇದು ನಾನು ಬಂದಿರೋದು. ಇದನ್ನು ನಾನು ಕೆಲಸ ಆದಮೇಲೆ ಮತ್ತೆ ಬರ್ತೀನಿ, ಅಲ್ಲಿ ತನಕ ಬರಲ್ಲ ಸರ್. ತೆಂಗಿನಕಾಯಿನೂ ಕೂಡ ಕಟ್ಟಿದ್ದೀನಿ, ಬೆಲ್ಲದ ಆರತಿನೂ ಮಾಡಿದ್ದೀನಿ, ಇದು ಪಕ್ಕ ಆಗ್ತದೆ ಸರ್.
ನಿಮ್ಗೊಳಗೆ ಏನೇ ಕಷ್ಟ ಇದ್ರು ಇಲ್ಲಿ ಬೆಲ್ಲದ ಆರತಿ ಮಾಡಿದರೆ, ಇಲ್ಲಿ 5 ವಾರ ಬಂದರೆ ಎಂಥ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ನಮಗೂ ಕೂಡ ಅದು ಅನುಭವ ಆಗಿದೆ. ನಾವು ಬಂದು ಇಲ್ಲಿ ಆ ಥರ ಬೆಲ್ಲದ ಆರತಿ ಎಲ್ಲ ಮಾಡಿದ್ದೀವಿ, ನಮ್ಗೆ ಒಳ್ಳೇದಾಗಿದೆ. ಬಂದು ಎಲ್ಲ ಕಾಯಿ ಕಟ್ಟಿ ಬೆಲ್ಲದ ಆರತಿ ಮಾಡಿ.
ತುಂಬ ಪವರ್ಫುಲ್ ಇದೆ ಸರ್, 100% ಪವರ್ಫುಲ್ ಇದೆ. ಒಳ್ಳೇದಾಗತ್ತೆ, ಎಲ್ಲರಿಗೂ ಒಳ್ಳೇದಾಗಿದೆ. ನಾವು ಯೂಟ್ಯೂಬ್ ನೋಡ್ಕೊಂಡೇ ಬಂದಿದ್ದೀವಿ ಸರ್. ಫಸ್ಟ್ ಟೈಮ್ ನಾವು ಎಲ್ಲ ಹುಡ್ಕೊಂಡು ಹುಡ್ಕೊಂಡು ಬಂದ್ವಿ. ಆಮೇಲೆ ಇನ್ನು 2 ಸತಿಯಿಂದ ಬಂದಿದ್ವಲ್ಲ, ಅಭ್ಯಾಸ ಆಗ್ಬಿಟ್ಟಿದೆ, ಬರ್ತಾಯಿದ್ವಿ. ನೋಡಿ, ಇದೆಲ್ಲ ಫೇಮಸ್ ಆಗಕ್ಕೆ ಏನು ಮಾಡ್ತಾ ಇಲ್ಲ. ನೀವೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನೀವು ಮಾಡ್ತಾ ಇದ್ದೀರಾ. ನಾವೂ ಇನ್ನೂ ಸ್ವಲ್ಪ ಕಷ್ಟ ಇರೋರ್ಗಾಗಲಿ, ಇನ್ನೂ ಏನೇನ ನಾವು ಮನಸ್ಸಲ್ಲಿ ಏನಿದೆಯೋ ಅದೆಲ್ಲ ನೆರವೇರಬೇಕು ಅಂತಲೇ ನಾವು ಬಯಸ್ತಾ ಇದ್ದೀವಿ. ಒಳ್ಳೇದಾಗಲಿ ಅಷ್ಟೇ.
ಎಲ್ರಿಗೂ ಒಳ್ಳೇದಾಗಲಿ ಅಷ್ಟೇ ನಾವು ಹೇಳೋದು ಅಷ್ಟೇ.
ಬಟ್ ಅಮ್ಮನ ನಂಬಿ ಬಂದವ್ರಿಗೆ ಯಾವತ್ತೂ ಕೈ ಬಿಡಲ್ಲ. ನಾನು ಇವತ್ತು ಹೇಳೋದು ಅದೇ ಮಾತು, ಅವತ್ತು ಹೇಳೋದು ಇದೇ ಮಾತು. ನಾನು ಕೂಡ ಇಲ್ಲಿ ಬಂದಮೇಲೆ ಜೀ ಕನ್ನಡಗೆಲ್ಲ ಹೋಗಿದ್ದೆ, ಮೆಡಲೆಲ್ಲ ತೊಗೊಂಬಂದೆ, ಡ್ಯಾನ್ಸ್ ಎಲ್ಲ ಮಾಡಿದೆ, ಜೀ ವೇದಿಕೆ ಸಿಕ್ತು, ಎಲ್ಲ ಸಿಕ್ತು. ಸೊ ಅಲ್ಲೂ ಅಷ್ಟೇ ಮೆಡಲ್ ಕೊಡಬೇಕಾದ್ರೆ ಅದೇ ಥರ ಹೇಳಿದ್ರು, ನೀವು ಒಂದು ಸಾಧನೆನೇ ಮಾಡಿದ್ದೀರ ಅಂದರು. ಎಲ್ಲ ಅಮ್ಮನ ಆಶೀರ್ವಾದ, ಅಮ್ಮನ ನಂಬಿ ಬಂದಿದ್ದಕ್ಕೆ ಅಮ್ಮ ಕಾಪಾಡಿತು. ದಯವಿಟ್ಟು ನಂತರ ಪರಿಸ್ಥಿತಿಲಿರೋರು, ನನಗಿಂತ ಕಷ್ಟ ಇರೋರು ಯಾರು ಕೊರಗಬೇಡಿ, ಯಾರು ಯೋಚನೆ ಮಾಡಬೇಡಿ, ಏನಾದರೂ ಒಂದು ಸಾಧನೆ ಮಾಡಿ. ದಯವಿಟ್ಟು ಅಮ್ಮನ ನಂಬಿ ಅಮ್ಮನ ಹತ್ರ ಬಂದು ಬೇಡ್ಕೊಳ್ಳಿ, ಅಮ್ಮ ಒಳ್ಳೇದು ಮಾಡೇ ಮಾಡ್ತಾರೆ.